ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತಾ ಹೋದ್ರೆ, ಇನ್ನೂ ಕಾಣದ ಕೈಗಳು ಸಂವಿಧಾನವನ್ನ ಹತ್ತಿಕ್ಕುವಂತ ಪ್ರಯತ್ನ ಈ ದೇಶದೊಳಗಡೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಬಿಜೆಪಿಯ ಮನಸ್ಸುಗಳು, ಸಂಘ ಪರಿವಾರದ ಮನಸ್ಸುಗಳು ಒಳಗೆ ಏನು ಅವರ ಕೆಟ್ಟ ಅಭಿಪ್ರಾಯಗಳು, ಆಲೋಚನೆಗಳು ಇದ್ವು, ಅವನ್ನ ನಿನ್ನೆ ಅಮಿತ್ ಶಾ ಮೂಲಕವಾಗಿ ಹೇಳಿಸಿದವೆ. ಅಂಬೇಡ್ಕರ್ ಇರ್ತಕ್ಕಂಥ ಗೌರವವನ್ನ, ಅವರಿಗೆ ಇರ್ತಕ್ಕಂಥ ಮನೋಭಾವನವನ್ನ, ಮನೋಧೋರಣೆಯನ್ನ ನಿನ್ನೆ ಅವರ ಭಾಷಣದ ಮೂಲಕವಾಗಿ ಅವರು ವ್ಯಂಗ್ಯ ಮಾಡಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಮಹಿಳೆಯರಾಗಿರ್ಬೋದು, ಇವತ್ತು ಈ ದೇಶ ಆರ್ಥಿಕವಾಗಿ ಮುಂದೆ ನಡೀತಾ ಇದೆ ಅಂತ ಹೇಳಿದ್ರೆ, ಕಾನೂನಾತ್ಮಕವಾಗಿ ಒಂದು ಚೌಕಟ್ಟಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ, ಅದು ಬಾಬಾ ಸಾಹೇಬ್ ಅವರು ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ. ಇವತ್ತು ಕೃಷಿ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ವಿಶೇಷವಾಗಿ ತಳ ಸಮುದಾಯಗಳಿಗೆ ಸಮಾನತೆಯನ್ನು ಕೊಟ್ಟಂತ ಏಕೈಕ ವ್ಯಕ್ತಿ, ಏಕೈಕ ವಿಶ್ವ ಮೆಚ್ಚುವಂತ ಗ್ರಂಥ ಯಾವ್ದಾದ್ರು ಇದ್ರೆ ಅದು ಸಂವಿಧಾನ ಅಂತಂದು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅಂತ ವ್ಯಕ್ತಿಯನ್ನ ಕುಚೋದ್ಯ ಮಾತುಗಳನ್ನು ಆಡುವಂತ ಅಮಿತ್ ಶಾ ಹಿನ್ನೆಲೆಯನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆತ ಒಬ್ಬ ಈ ದೇಶದಲ್ಲಿ ಹಾಲಿ ಗೃಹ ಮಂತ್ರಿ, ಜೈಲಿಗೆ ಹೋಗಿ ಆ ರಾಜ್ಯದಿಂದ ಗಡಿಪಾರಾಗಿರ್ತಕ್ಕಂಥದ್ದು ಯಾರಾದರೂ ಮಂತ್ರಿಗಳಿದ್ರೆ ಅದು ಅಮಿತ್ ಶಾ. ಅಮಿತ್ ಶಾ ಒಬ್ಬ ಜನಪ್ರತಿನಿಧಿಗಳ ವ್ಯಾಪಾರಿ. ಯಾರು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಏನು ಗೆದ್ದು ಬಂದಿರ್ತಾರೋ ಅಂಥವರನ್ನ ದುಡ್ಡು ಕೊಟ್ಟು ಕೊಂಡುಕೊಂಡು ಸಂವಿಧಾನದ ಆಶಯಗಳನ್ನ ಬೆಂಕಿ ಹಚ್ಚುವಂಥ ಕೆಲಸವನ್ನ ಅಮಿತ್ ಶಾ ಇಲ್ಲಿವರೆಗೂ ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಪ್ರತಿ ರಾಜ್ಯದಲ್ಲೂ ಕೂಡ ಸಂವಿಧಾನಾತ್ಮಕವಾಗಿ ಚುನಾವಣೆಗಳನ್ನು ನಡೆದ್ರೆ, ಮತಗಳು ನಡೆದ್ರೆ, ಆ ಗೆದ್ದಂಥ ಜನಪ್ರತಿನಿಧಿಗಳನ್ನ ಕೊಂಡುಕೊಳ್ಳುವಂಥ ಒಬ್ಬ ವ್ಯಾಪಾರಿ ತನ್ನ ಮಾತುಗಳನ್ನು ಆಡುವ ಮುಖಾಂತರವಾಗಿ, ಲೂಸಾಗಿ ಮಾತಾಡುವಂಥ ಮುಖಾಂತರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನವನ್ನು ಮಾಡಿದ್ದಾರೆ. ಇದನ್ನು ಖಂಡಿಸ್ತಾ ಇದ್ದೇವೆ. ಅವರು ಕೂಡಲೇ ಮತ್ತೆ ಅವರನ್ನ ಪರವಹಿಸಿಕೊಂಡು ಮಾತಾಡ್ತಕ್ಕಂಥ, ಪ್ರೋತ್ಸಾಹಿಸಿಕೊಂಡು ಮಾತಾಡ್ತಕ್ಕಂಥ ಪ್ರಧಾನಿಗಳಿಂದ ಹಿಡಿದು ಅವರ ಇಡೀ ತಂಡ, ಭಾರತ ಸರ್ಕಾರ ಏನು ನಡೆಸ್ತಾ ಇದ್ದಾರೆ, ಆ ಇಡೀ ತಂಡವು ಕೂಡ ಕ್ಷಮೆ ಯಾಚಿಸಬೇಕು. ಮೊದಲಾಗಿ ಅಮಿತ್ ಶಾ ಅವರು ಕ್ಷಮೆ ಯಾಚಿಸಬೇಕು. ಅವ್ರಿಗೆ ಏನಾದರೂ ಕೂಡ ಸಂವಿಧಾನದ ಬಗ್ಗೆ ಕಿಂಚಿತ್ತು ಅವರಿಗೆ ಗೌರವ ಇತ್ತು ಅಂತ ಹೇಳಿದ್ರೆ ಕೂಡಲೇ ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತಂದು ಹೇಳ್ತಾ, ಚಳ್ಳಕೆರೆ ತಾಲೂಕಿನ ಎಲ್ಲ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ಪ್ರತಿಯೊಬ್ಬ ನಾಗರಿಕರ ಪರವಾಗಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್.
ಆಯ್ತು.